ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಪ್ರತಿಷ್ಠೆ ವರ್ಸಸ್ ಬಜೆಟ್ ಯುದ್ಧನ ಇದು. ಹೇಗೆ ಇರಾನ್ ತುಂಬ ಕ್ಯಾಲ್ಕುಲೇಟ್ ಆಗಿ ಅದರ ಹಣವನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು, ಟೈಮನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು, ಪ್ರಿಸೈಸ್ ಆಗಿ ಐರನ್ ಡೋಮನ್ನು ಉಲ್ಲಂಘಿಸಿ, ನೋಡಿ ನಿಮಗೆ ಐರನ್ ಡೋಮ್ ತುಂಬ ತುಂಬ ಅದ್ಭುತ, ಅದನ್ನು ಯಾರೂ ಭೇದಿಸೋಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲ ವಿಶ್ವದಲ್ಲಿ ಒಂದು ನಂಬಿಕೆ ಬೇರೂರಿತ್ತು. ಇವತ್ತು ಇರಾನ್ ಅಂತ ಇರಾನ್ ಯಾವತ್ತೂ ಏನು ಕೊಚ್ಕೊಂಡಂಗಿಲ್ಲ ಅವರು. ನಮ್ಮ ಹತ್ರ ಅದಿದೆ, ನಮ್ಮ ಹತ್ರ ಇದಿದೆ, ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಹೇಳ್ದಂಗಿಲ್ಲ. ಆದರೆ ಇಂತಹ ಇರಾನ್ ಇವತ್ತು ಐರನ್ ಡೋಮನ್ನು ಬ್ರೀಚ್ ಮಾಡುವಲ್ಲಿ, ಅದನ್ನು ಭೇದಿಸಿ ನುಗ್ಗುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಟೆಕ್ನಾಲಜಿ ವೈಸ್ ಇವ್ರದ್ದು ಕಡಿಮೆ ಬೆಲೆ ಇರಬಹುದು, ಬೆಲೆ ಕಡಿಮೆ ಇರಬಹುದು, ಆದರೆ ಅದನ್ನು ದಾಟುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ. ಇರಾನ್ ಬಳಸ್ತಾ ಇರತಕ್ಕಂಥ ಒಂದು ಡ್ರೋನ್ನ ಬೆಲೆ 17ರಿಂದ 70 ಲಕ್ಷ ರೂಪಾಯಿ. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಒಂದು ಡ್ರೋನ್ಗೆ ಇರಾನ್ 17 ಲಕ್ಷ ರೂಪಾಯಿಂದ 70 ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡುತ್ತೆ. ಏನಾಗುತ್ತೆ ಇಲ್ಲಿ, ಇರಾನ್ನ ಒಂದು ಡ್ರೋನ್ ಬಂದುಬಿಡ್ತಪ್ಪ ಆಯಿತು, ಡ್ರೋನ್ ಇಸ್ರೇಲ್ ಕಡೆಗೆ ಬರ್ತಾ ಇದೆ, ತಡಿಬೇಕಿದೆನಾ ಅಂತ ಬಂದಾಗ ಇಸ್ರೇಲ್ ಒಂದು ಡ್ರೋನ್ ತಡೆಯೋಕೆ ಎಷ್ಟು ಖರ್ಚು ಮಾಡುತ್ತೆ ಅಂದರೆ 25 ಕೋಟಿ ಬರೀ ಒಂದೇ ಒಂದು ಡ್ರೋನ್ ತಡೆಯೋದಕ್ಕೆ ಅವ್ರು ಖರ್ಚು ಮಾಡ್ತಿರೋದು. ಹಾಗಾಗಿ ಈ ಕಡೆ ಇರಾನ್ ಬಜೆಟ್ ಯುದ್ಧವನ್ನು ಮಾಡ್ತಾ ಇದ್ದರೆ ಇಸ್ರೇಲ್ಗೆ ಪ್ರತಿಷ್ಠೆ ಕೂಡ ಹೌದು, ದೊಡ್ಡ ಮಟ್ಟದಲ್ಲಿ ಇಸ್ರೇಲ್ನ ಹಣದ ಒಂದು ನಿಧಿ ಇದೆಯಲ್ಲ ಅದನ್ನೇ ಈ ಯುದ್ಧ ಕರಗಿಸೋಕ್ಕೆ ಶುರು ಮಾಡಿದೆ ಅಂತ.